ಎಲ್ಲ ಒಂದ್ ಬ್ಯಾಗ್ ಹಾಕಿ ಕಟ್ಟಿಕ್ಕೋ ಚೆಲ್ಲೋಗ್ದಿರ.
ಗೈಸ್, ಪೆಪ್ಪರ್ ಡ್ರೈ ಒಳ್ಳೆ ಚೆನ್ನಾಗಿ ರೆಡಿ ಆಗ್ತಾ ಇದೆ ಒಲೆಯಲ್ಲಿ. ಆ ಗ್ಯಾಸ್ ನೋಡಿ, ಏನಕ್ಕೆ ವೇಸ್ಟು, ಏನು ಬೇಡ ಅದು. ಇನ್ನೊಂದು ವಾರ ಇಕ್ಕೆಂಬಿಡೋಣ ಮತ್ತೆ. ಅಡುಗೆ ಮಾಡ್ತಾ ಇದ್ದೀನಿ ಇವಾಗ ನಾನು. ಇಲ್ಲಿ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನೀನೇ ಕೊಡಬೇಕು. ಸೊ ಇವಾಗ ನಮ್ಮ ಮಾವ ಅಲ್ಲಿ ಒಲೆ ಹಂಚ್ಕೊಡ್ತಾ ಇದ್ದಾರೆ. ಅನಿಸಿಕೆಗಳು, ನಮ್ಮ ಅನಿಸಿಕೆಗಳು ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಪೆಪ್ಪರ್ ಡ್ರೈ ರೆಡಿ ಆದರೆ ಹೊಟ್ಟೆಗೆ ಹೋದ್ರೆ ಸಾಕು. ಎಲ್ಲ
Hello guys, welcome back to my channel Dee vlog's kannada. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ಆಲ್ರೆಡಿ ನೀವು ಪಾರ್ಟ್ ಒನ್ನ ವಾಚ್ ಮಾಡಿರ್ತೀರ, ಇದು ಪಾರ್ಟ್ ಟು. ಸೊ ಹೇಗೆ ಕುಕ್ ಮಾಡಿದ್ವಿ ಮತ್ತು ಏನೇನಾಯಿತು ಅಲ್ಲಿ ಅನ್ನೋದನ್ನ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಕನ್ ಪೆಪ್ಪರ್ ಡ್ರೈ ರೆಸಿಪಿ ಕೂಡ ಶೇರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಆಲ್ ತ್ರೀ ಕೆ ಜಿಗೆ ಮಾಡಿದ್ದು ಚಿಕನ್ ಪೆಪ್ಪರ್ ಡ್ರೈ ತುಂಬ ಚೆನ್ನಾಗಿ ಬಂದಿತ್ತು. ಯಾವತ್ತೂ ನಾನು ಚಿಕನ್ ಪೆಪ್ಪರ್ ಡ್ರೈನೆಲ್ಲ ತ್ರೀ ಕೆ ಜಿಗೆಲ್ಲ ಮಾಡಿದ್ದಿಲ್ಲ, ಮ್ಯಾಕ್ಸಿಮಮ್ ಒನ್ ಕೆ ಜಿ ಮಾಡಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ನಮ್ಮ ಮನೇಲಿ ಮೂರು ನಾಲ್ಕು ವೆರೈಟಿ ಮಾಡಿದರೆ ಒಂದು ಅರ್ಧ ಅರ್ಧ ಕೆ ಜಿ ಮಾಡಿರ್ತೀವಿ ಅಷ್ಟೇ. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು.
ಅನ್ರಿ ಅನ್ರಿ
ಕಚ್ಕೊಬೋದು ಹಂಗ ಕ್ಯೂಬ್ ಕ್ಯೂಬ್ ಹಂಗ್ ಮಾಡು.
ಕೊಡ್ರಿ, ಏನ್ ಕುಯ್ಬೇಕು? ಕಬಾಬ್. It's getting good.
ಇವಾಗ ಆಗೋಗಿ ಇಟ್ಕೊಂಡೆ ನೋಡು, ಆಯ್ ಆಯ್ ಅಂತ. ಅದಕ್ಕೆ ಏನಾಡ ಎಲ್ಲ ಹಾಕ್ಬೇಕಾಗಿರೋ.
ಇದು ಮರ್ತೋಗ್ತಾಳೆ ಮಾಲ ಅವನು. ನಾನು ಎತ್ಕೊಡ್ತೀನಿ, ಸುಮ್ಮನೆ ಇದ್ಬಿಡು ನೀನು. ಹಸಿಟ್ಟಕ್ಕೆನೆ ಬಿದ್ದೋಗ್ಬಿಡ್ಲಿ ಅಂತ.
ನೋಡಕ್ಕ ಇಲ್ಲಿ.
ತರಕಾರಿ ಕುಯ್ತಾ ಇದ್ದೀವಿ ಗೈಸ್, ಈರುಳ್ಳಿ ಕುಯ್ದ್ಬಿಟ್ಟು
ಬೇಗ ಬೆಂಕಿ ಪಟ್ಟಣ ಬೇಕು.
ಅಡ್ಗೆ.
ಪ್ರಶಾಂತ್ ಅವ್ರು ನೋಡಿ ನೋಡಿ ಯಾರೆಲ್ಲ ಇನ್ಮೇಲೆ ಬಂದ್ ಅನ್ಸ್ತದೆ.
ಏ, ಇದು ಯಾರು ಮಾಡೋದು?
ಜೇನಿನ ಗೂಡು ನಾವೆಲ್ಲ ಅಂತ ಮಾಡ್ಬೇಕಂತೆ ಧಾರಣಿ ಹೇಳ್ತಾವ್ರೆ.
ಹ್ಮ್.
ಎಲ್ಲೋ ಬಿಟ್ಟಿದ್ದಿ.
ಗಾಯ ಕಣ್ಣು ಬಿದ್ರೆ ಓದ್ತದ ಕಣ್ಣು.
ಅಮ್ಮ, ಇದು ಹ್ಮ್ ಚಿಕನ್ ಅಡುಗೆ ಮಾಡ್ತಾ ಇದ್ದೀನಿ ಇವಾಗ ನಾನು. ಇಲ್ಲಿ ಪೆಪ್ಪರ್ ಡ್ರೈ ಮಾಡ್ತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನೀನೇ ಕೊಡಬೇಕು. ಸೊ ಇವಾಗ ನಮ್ಮ ಮಾವ ಅಲ್ಲಿ ಒಲೆ ಹಂಚ್ಕೊಡ್ತಾ ಇದ್ದಾರೆ, ಇನ್ನೊಂದು ಗ್ಯಾಸಲ್ಲಿ ಮಾಡ್ತಾ ಇದ್ದಾರೆ ಸಾರು. ಸೊ ಇಲ್ಲಿ ನಾನು ಪೆಪ್ಪರ್ ಡ್ರೈ ಮಾಡೋಣ ಅಂದ್ಬಿಟ್ಟು ನಮ್ಮ ದಾರಿನಿ ಬಾಣ್ಲಿ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದಾಳೆ.
ಇದು ಮಕ್ಕಳ ಸೇನೆ ಗೈಸ್ ಕಾರೊಳಗಡೆ.
ಅವ್ರು ನೋಡ್ಕೊಂತ ಇರೋದು ನಮ್ಮ ಋತಿಕ್ ಬಾಸು.
ಓ ಗಡ್ಮಗು ಗಡ್ಮಗು.
ಆಮೇಲೆ ಅದ್ರಾಗ ಬಿದ್ದೋಗಿ ಆಮೇಲೆ
ಅಡುಗೆ
ಗೈಸ್ ಇವಾಗ ಅಡ್ಗೆ ಮಾಡಿದ್ಮೇಲೆ ನಿಮ್ಗೆ ಸಿಗ್ತೀನಿ, ಓಕೆನಾ? ಬನ್ನಿ, ಚಪ್ಪಲ್ ಹಾಕೊಂಬಾ, ಇಲ್ಲಿ ಹೋಗ್ತೈತೆ.
ಮಾಲಮ್ಮ ಹೋಗು, ಆಮೇಲೆ ಹಾಕ್ಬೋದಂತೆ.
ಅಲ್ಲಿ ನೋಡಿ ಸೌದೆ ಹೆಂಗ್ ಎತ್ಕೊಂಬತ್ತಾ ಇದ್ದೀರಿ.
ನೋಡಿ ಗಾಯ್ಸ್.
ವಿಡಿಯೋ ಅಂತಂದ್ರೆ ನಮ್ ಲಾಸ್ಟ್ ಮಾವನ್ ನಗಿತಾರ ಗಾಯ್ಸ್.
ನಾ ಅಳ್ತಾ ಇಲ್ಲಮ್ಮ.
ಮೇನ್ ಮಸಾಲೆ ಸಾರು ಪುಡಿ ಹಾಕ್ಬೇಕು.
ಮಟನ್ ಬೇಯ್ಬೇಕು ಇವಾಗ ಮೇನು.
ಹೇಳ್ತಾನೆ ಅವಳೆ
ಮುಗ್ಗುರ್ತಿ ಆಗ್ತದಮ್ಮ ಇವಾಗ ನನ್ಕೇನ.
ಸೊ ಚಪ್ಪಲಿ ಹಾಕೋಣ ಗೈಸ್, ಇಲ್ಲಿ ಎಕ್ಕಿದ್ದೆ ನಾನು
ಸ್ನ್ಯಾಪ್ ಒಂದು ಹಾಕ್ಬೇಕು ಬರೋ.
ಗೈಸ್. ಬಂದಾಗಿಂದ ಸ್ನ್ಯಾಪು ಫೋಟೋಸ್ ಇಟ್ಕೊಂತ ಇದೀವಿ ಗೈಸ್. ಇವ್ರು ಬೈತಾರ ನಮ್ನ.
ಅದೇನ ಗೊತ್ತಾಗ್ತದ?
ಇಲ್ಲಿ ಚಿಕನ್ ಸಾಂಬಾರ್,
ಚಿಕನ್ ಪೀಸ್ ಹಿಡಿಯಲ್ಲ ಉಪ್ಪು.
ಹಿಡಿಯಲ್ಲ ಉಪ್ಪು, ಚಿಕನ್ ಪೀಸ್ ಹಿಡಿಯಲ್ಲ.
ಹಾ ಆಯ್ತು, ಹಾಕ್ಬಿಟ್ರೆ
ಆಮೇಲೆ ಇಲ್ಲಿ ಒಲೆ ಹಂಚಿದ್ದಾರೆ ಗೈಸ್.
ಜಾಸ್ತಿ ಹಾಕಿಲ್ಲ.
ಗಾಯನ ಮಾತ್ರ ಮಕ್ಕಳ ಸೈನ್ಯದಲ್ಲಿ ಇಲ್ಲ ಗೈಸ್, ಅವಳು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾಳೆ,
ಅವಳು ಫುಲ್ ಇವತ್ತು ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾಳೆ. ಅವಳು ಬೈಸ್ಕೊಂಡ್ ಬೈಸ್ಕೊಂಡ್ ಬೇಜಾರಾಗ್ಬಿಟ್ಟಿದ್ದಾಳೆ. ಇವಾಗ ನಾನು ಹಾರ್ಡ್ ವರ್ಕ್ ಮಾಡ್ಬೇಕು ಅನ್ಬಿಟ್ಟು ಫುಲ್ ಹಾರ್ಡ್ ವರ್ಕ್ ಏನು ಗಾಯನ ಇವತ್ತು ಫುಲ್ ಹಾರ್ಡ್ ವರ್ಕ್ ಮಾಡ್ತಾವಳು.
ಹೆಲ್ಪ್ ಮಾಡ್ತಾ ಇದ್ದಾಳೆ ಗೈಸ್ ಅವಳು. ಮಕ್ಕಳ ಸೈನ್ಯ ಬಿಟ್ಬಿಟ್ಟು ಹಾರ್ಡ್ ವರ್ಕ್ ಮಾಡ್ತಾವಳು ಅವಳು.
ಏನೋ ಮಾಡ್ಬಾರ್ರ.
ಬರ್ತಾ ಇದ್ದೀನಿ ಬಾಂಡ್ಲಿಕ್ಕು.
ಸಾಕು ಬೇಕಂದ್ರೆ ಹಾಕೋಣ.
ಇಕ್ಕಿದ್ದಾರೆ, ಒರ್ಸಿದ್ದಾರೆ,
ಅಲ್ಲ
ಒರ್ಸಿದ್ದಾರೆ ಫ್ರೆಂಡ್ಸ್.
ಹೇಯ್ ಚಿಕ್ಕಪ್ಪ
ಏಯ್ ಬಾರಿ ಧರಣಿ, ನನಗೆ ಎಣ್ಣೆ ಕೊಡಿ ನಮ್ಗೆ ಸ್ವಲ್ಪ. ಸ್ನೇಹಿತರೆ
ಬನ್ನಿ ಸ್ನೇಹಿತರೆ, ಎಲ್ಲರೂ ಹೋಗೋಣ, ಎಲ್ಲರೂ ಹೋಗಿ ಒಟ್ಟಿಗೆ ಕುಡಿಯೋಣ.
ಮ್ಯೂಟ್ ಮಾಡುವ ನಿಮಿಷ.
ಅರ್ಶಿನ ಪುಡಿ ಎಲ್ಲದೆ
ಕೊಟ್ಟೈತೆ ಹೋಗಿ.
ಕೊಟ್ಟೈತ್ ನೋಡು. ಅಲ್ಲೆಲ್ಲ ಓಡಾಡ್ಬೇಡ, ನೀ ಚಪ್ಲಿಗಳು ಹಾಕೊಂಡ.
ಇನ್ನ ಸ್ವಲ್ಪ ಆನಾನ ಇಕ್ಕು, ಯಾಕಂದ್ರೆ ಬಾಂಡ್ಲಿ ಇಡ್ಸಲ್ಲ.
ನೀ ಎಲ್ಲಿ ಇದು ದೊಡ್ಡದು ಅಂತ
ಅವ್ರ ಮನೆಗ್ ನಿಮ್ ಮನೆಗ್ ಇದ್ರಾಗೇನ ಮಾಡೋದ್ ನೀವು?
ಇರೋ ಕಾಯಿಲೆ.
ಏನಾಗಲ್ಲ, ಸುಮ್ನೆ ಇರು. ಬೇಗ ಬೇಗ ಮಾಡ್ಬೇಕಂದ್ರೆ ಕಾಯೋದೆಲ್ಲ ವೇಸ್ಟ್ ಮಾಡಿ ತೊಳ್ದಿದೀವಿ, ನಮಗೂ ಇದೆ ಬುದ್ಧಿ.
ಮೆಣಸಿನ್ಕಾಯಿ ತೊಳ್ಕೊಬೇಕು.
ಗಟ್ಟಿ ಸೌದೆ ಇಕ್ತೇನ ನಾನು
ಉನ ಇವಿಕ್ಕ
ಗೈಸ್ ಇಲ್ಲಿ ಕೈಗತ್ತಿತೈತೆ.
ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದಾರೆ ಗೈಸ್.
ದೀಪು, ನೀನ್ ಏನಿದ್ರು ಈ ಕಡೆ.
ಇದೇನ್ ಚಿಕ್ಕಪ್ಪ, ಇದೇನು? ಇದು ಟ್ಯಾಂಕ್ ಅಂತೆ ಗೈಸ್ ನಮ್ ತೋಟಕ್ಕೆ. ಅಲ್ಲೋಗಿ ಸೌದೆ ಎತ್ಕೊಂಡ್ ಬರ್ತಾ ಇದಾರೆ ನೋಡಿ ಗೈಸ್, ನೋಡ್ರಾ?
ಪಾಪ ಖಾಲಿ ಆಗಲ್ಲ ಆದ್ರೂ ಅವ್ರ ಕೈಯಲ್ಲಿ ಕೆಲ್ಸ.
ಇದು ಟ್ಯಾಂಕ್, ಇದು ನಮ್ ತೋಟ ಗೈಸ್. ತೋಟ ಸುತ್ತು ಮಾವಿನಕಾಯಿ ಗೈಸ್. ಸಿಕ್ತು ನೋಡು.
ಗೊತ್ತಿಲ್ಲ.
ಯಾಕೆ ಮಳೆ ಬಂದಿರ್ತದೆ ಯಾಕೆ?
ನಮ್ಗಿರುತ್ತೆ ಬಿಡು, ಏನಾಗಲ್ಲ. ಹಾಕಿ ಹಾಕಿ ಬನ್ನಿ, ಕರ್ಬೇವ್ ಹಾಕ್ತಾ ಇದಾರೆ ನೋಡಿ.
ಚಟಾಪಟ ಚಟಾಪಟ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಏನ್ ಮಾಡತ್ತಿಲ್ಲ
ಹಾಕ್ರಿ ಹಾಕ್ರಿ, ಒಂದ್ ಐದ್ ಕಡ್ಡಿ.
ಹಾಕ್ರ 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 ನೋಡಿದೆ ಹೆಂಗ್ ಉರಿತದ?
ಸಖತ್ತಾಗಿ ಉರಿತೈತೆ.
ಹಾ
ಅದ್ ನೋಡಲ್ಲಿ ಬೋಲ್ಡ್ ಕಿಲ್ಲರ್.
ನಮ್ಮ ಅಡ್ಗೆನೆ ಬೇಗ ಆಗೋದ್ ನೋಡ್ಕ.
ಕಾಂಪಿಟೇಷನ್ ಗೈಸ್ ಇಲ್ಲಿ ಪೆಪ್ಪರ್ ಡ್ರೈಗೆ ಸಾಂಬಾರ್ಗೆ.
ಇದ್ರ ಮ್ಯಾಗ ಮಾಡೋದು.
ಆ ಇದ್ರಾಗ ಮಾಡ್ಬಿಡ್ಬೇಕಾಗಿತ್ತು.
ನಾವು ಪೆಪ್ಪರ್ ಡ್ರೈ ಓನರ್.
ಮಾಡ್ಲೇ ರಶ್ಮಿ
ಇದು ಅಲ್ಲಿ ಇಕ್ಬಿಡಿ.
ಅವಳು ಮಾಡ್ತಾಳೆ ಸೇಮ್ ಸೇಮ್.
ಗಾನ ದೀಪ ಮಾಡ್ಬೇಕಾಗಿತ್ತು ಪೆಪ್ಪರು.
ಏನ್ ಮಾಡೋದು?
ಅಲ್ಲ, ಅತ್ತೆ ಇಕ್ಕೊಂಡು ಹೇಳ್ತಾ ಬಗ್ಸ್ಕೊಳಣ ಬಿಡು ಅಂತ.
ಇಲ್ಲ ಬಾಂಡ್ಲೆಗ ಅವತ್ತು ಸಾಕಿದಡಮ್ಮ ಮನೆ ಬಾಂಡ್ಲೆಗೆ ಕಬ್ಬಿನ ಬಾಂಡ್ಲೆಗೆ ಮಾಡಿದ್ದೀವಿ.
ಇದು ತಗೊಳ್, ಕೊಡು ಮಮ್ಮಿ.
ಇದ್ರ ಮಾಡ್ಕೊಂಬಿಡೋದು. ಇನ್ನೊಂದ್ ಪಾತ್ರೆ ಐತಲ್ಲ, ಅದ್ರಾಗ ಬಗ್ಸ್ಕೊಂಬಿಡಲ್ಲ.
ಸರಿ, ಇದು
ಆಮೇಲೆ ಇದು ಕಬಾಬ್ ಹಾಕ್ಯಾರ. ಆ ಎಣ್ಣೆ ಪಾತ್ರೆ ಕಿಕ್ರಿ ಪೋ.
ಅಲ್ಲೇ ಇಲ್ಲ ಐತಂತ. ಸಾಕಾ?
ಸಾಕ್ ಬಿಡಪ್ಪ.
ಶುಕಿ
ಏ ಹತ್ತೈತ್ರಿ, ಸೈಡ್ ಹೋಗ್ರಿ.
ಜೋರಾಗೋಯ್ತು.
ಏ, ಏನ್ ಮಾಡ್ತಾರೆ ಸುಖಿ?
ಏನಂತೆ?
ಮೋಯ್ ಮೋಯ್ ದಮ್ ಅಂತದಂತೆ.
ಗಮ್ಮಂತದಂತೆ.
ಡಮ್ ಡಮ್ ಡಮಾರ್.
ಸೀದೋತೈತ್ ತಿರ್ಗ್ಸಕ.
ಮನೆ ಚಪ್ಲಿ ಹಾಕೋ.
ಏ ಅವಳು ಚಪ್ಲಿ ಹಾಕೋ.
ಇನ್ನೊಂದ್ ವಾರ ಇಕ್ಕೆಂಬ್ಲನ್ ಮತ್ತೆ. ಅಲ್ಲೇ ಅಲ್ಲ, ಅರ್ಶಿನ ಪುಡಿ ಎತ್ಕೊಂಬೋಗು
ಲೇ ಸಾಕ್ ಬಾರ.
ಬೇಗ ಮಾಡ್ಬಿಟ್ಟ ತಿನ್ಬಿಟ್ಟು ಹೋಗೋಣ ಇರುವ. ಇನ್ ಮಾಡೋದೇ ಲೇಟ್ ಮಾಡಿದ್ರೆ ಟಕ ಟಕನ ಹಾಗೆ
ಬ್ರೋ.
ಹಾ
ಇನ್ನೂ ಒಂದ್ ಐದಾರು ಮೆಣಸಿನ್ಕಾಯಿ ಎತ್ಕೊಂಬೋಗು. ಚಿಕನ್ ಕೊಡಿ.
ಸಾಕು ಸಾಕು ಬಿಡೋಣ. ನೋಡ ಸಾಕು, ಉರಿ ಜಾಸ್ತಿ ಆಯ್ತಾನ ದೀಪ?
ಹಾ, ಜಾಸ್ತಿ ಆಯ್ತು, ಸಾಕ್ ಬಿಡಿ. ಚಿಕನ್ ಹಾಕ್ತಾ ಇದ್ದೀರಿ ಇವಾಗ.
ಒಂದ್ ಕೈ ಸಿಕ್ತ ಆ ಸಾಕ.
ಹೆಂಗದಪ್ಪ ಒಲೆ?
ಇನ್ನೇ ಒಲೆ ಇದು ಮಾಡ್ತಿದ್ದೆ ಒಂದ್ರಾಗೆ ಯಾವಾಗ ಮಾಡೋದು?
ಹಾ ಹೆಂಗಿರ್ತದೆ ಒಲೆ ಆಗಂದ?
ಸ್ವಲ್ಪ ನಿಪ್ನೆ ಹೆಸ್ರು ಸಿಗ್ತೀನಿ.
ಬರೀ ಏ ಇನ್ನ ಇತ್ತಿತ್ತು ಇಲ್ಲೆಲ್ಲ ಇಲ್ಲೆಲ್ಲ ಒಂಥರ ಓಡಾಡಕ್ ಇಲ್ಲಿ ಕಮ್ಮ ಇಲ್ಲಿ ಕಮ್ಮ.
ಹೋಗ್ಲಿ ಕಲ್ದಿರಿ, ಅವಳು ಪಾಪ ನೋಡಿಲ್ಲ.
ಬಿಡಲಿನ.
ಬೆನ್ನ ನಾನು ನೋಡಿಲ್ಲ.
ಇಲ್ಲಿಕ ಇಲ್ಲಿಕ ಇಲ್ಲಿ.
ಅವಳು ನೆಲ್ದಾಗ ಚೆಲ್ಲಿದ್, ನೀನ್ ನನ್ ಮಕ್ ಚೆಲ್ಲಿದ್ದು.
ಬೇಡ, ಇಲ್ಲಿ ಇರ್ಲಿ ಕಟ್ಟಣ.
ಏಯ್, ಜೊತೆಯಾಗಿ ಉರ್ಸಕ್ ಚಂದಾಗಿರ್ತದಪ್ಪಿ. ಇಲ್ಲಿ ಇವಾಗ ಬಿಸಿ ತಗಲ್ದ್ರೆ ಕುತ್ಕೊಂಡು ಉರ್ಸೋದ್ ಹೆಂಗೆ?
ಏನೇನ ಇಟ್ಕೊಂಡ್ ಹೋಗ್ಬೇಕಾಕ?
ಏನ್ ಬೇಡಮ್ಮ.
ಆ ಲೈಟ್ ನೋಡ್ ಟವಲ್ ಅದ್ರಾಗ ಇಲ್ಲಿ ಇಡ್ಕೋ.
ಸಾಕ್ ಮಾಮ.
ಸಾಕು, ಸೀದಾ.
ನೀರ್ ಹಾಕ್ತೀನಿ ಇವಾಗ.
ಇನ್ನೇನು?
ಅದು ಈ ಕಡೆ ತಿರು, ಈ ಕಡೆ ತಿರು.
ಅದ್ ಜಾಸ್ತಿ.
ಈ ಚಿಕನ್ ಪೆಪ್ಪರ್ ಡ್ರೈಗೆ ಸ್ವಲ್ಪ ಆಯಿಲ್ ಹಾಕೋಬೇಕು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಒಣಗಿದ ಮೆಣಸಿನ್ಕಾಯಿ ಇರಲಿಲ್ಲ, ಬರೀ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ. ಅದಾದಮೇಲೆ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಚಿಕನ್ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚಿಕನ್ ಹಾಕಿ ಉಪ್ಪು ಹಾಕ್ಬಿಡಿ, ಜೊತೆಗೆ ಸ್ವಲ್ಪ ನೀರು ಹಾಕಿ ಬೇಯ್ತಾ ಇರಬೇಕು ಚಿಕನ್ನು. ಅದಾದಮೇಲೆ ನಾವು ಪೌಡರ್ ರೆಡಿ ಮಾಡ್ಕೊಳ್ಬೇಕು, ಜೀರಿಗೆ ಪೌಡ್ರು ಮತ್ತು ಮೆಣಸು ಪೌಡ್ರು. ಸೊ ಈ ಎರಡು ಪೌಡರ್ನ ಲಾಸ್ಟಲ್ಲಿ ಆ್ಯಡ್ ಮಾಡಬೇಕಾಗತ್ತೆ, ಯಾಕಂದರೆ ಆ ಫ್ರೇಗ್ರೆನ್ಸು ಸ್ಟ್ರಾಂಗಾಗಿರಲಿ ಅಂದ್ಬಿಟ್ಟು ನಾನು ಲಾಸ್ಟಲ್ಲೇ ಆ್ಯಡ್ ಮಾಡೋದು ಯಾವಾಗಲೂ. ಸೊ ನೀವು ಲಾಸ್ಟಲ್ಲೇ ಆ್ಯಡ್ ಮಾಡ್ಕೊಳ್ಳಿ. ಇನ್ನೇನು ಚಿಕನ್ ಎಲ್ಲ ಕುಕ್ ಆಗಿದೆ ಅಂದಾಗ ಈ ಪೌಡರ್ನ ಆ್ಯಡ್ ಮಾಡಿಕೊಂಡು ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಫ್ರೇಗ್ರೆನ್ಸ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ.
ಒಲಿಸಿದ್ದ.
ಇದನ್ನ ಕೂಗ್ತಾನೆ ಇದೆ ಗೈಸ್. ಅಷ್ಟ್ರಲ್ಲಿ ಅರ್ಧ ಪೆಪ್ಪರ್ ಡ್ರೈ ಆಗೋಯ್ತು.
ಏ, ಏನಿಲ್ಲ, ಆಗೈತೆ ಅದು.
ಅಲ್ಲ, ಅಣ್ಣ ಐತೆ ನಡೀರುತ್ತೆ.
ಇರು, ಸಾರ್ ಬಗ್ಗಿಸ್ತೀನಿ.
ಒಂದು
ಈರುಕ್ರ ಕಾಯಿ
ಈಸಿ.
ಟ್ರಯಲ್ ಮಾಡ್ಬೇಕಾಯ್ತು ಫಸ್ಟ್ ನಾವು.
ನೋಡಿ ಗೈಸ್, ನಮ್ಮ ಪೆಪ್ಪರ್ ಡ್ರೈ ಬೈ ಬೇಯ್ತಾ ಇದೆ.
ಇದು ಹಂಗೆ ಕುತ್ಕೊಂಡ್ಬಿಡ್ತಿದ್ದು.
ಗುಂಡ್ಕಾಯ್ ದೊಂಡಕಾಯ್ నువ్వేನಾ ಗುಂಡ್ಕಾಯ್? ಅಲ್ಲ, ಅದೇನೋ ಐತೆ.
ಬನ್ನಿ ಬೇಡ.
ವೆರಿ ಗುಡ್.
ದೀಪ ಉರಿ ಜಾಸ್ತಿ ಆಯ್ತು.
ನಮ್ಮ ಮಾಮ ಇಕ್ಕಿರೋದು.
ಇರ್ಲಿ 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 ಇರ್ಲಿ.
ಒಳಕ್ಕುರಿ ಕಾಕ, ಈಚೆ ಉರಿತೈತೆ
ಇದ್ರ ಮ್ಯಾಗ ಏನು ನಿಕ್ರ
ಚಿಕ್ಕಪ್ಪ, ಈಚೆ ಉರಿತೈತೆ ನೋಡು.
ತಳ್ಳ ನೀರು ತಳ್ಳುತ್ತೀನಿ ಇರ.
ತಳ್ಳು
ಮಡಿ ತೊಳ್ಕೊಂಡ್ ಬರ.
ನೋಡ ಇಲ್ಲೇ ತಿರುಗೋಡಿ ಅಮ್ಮ ದೀಪ.
ತಿರುವಿದೀನಿ ಸಾಕು.
ಇಲ್ಲೇ ಕುದೀತಾರ ನೋಡು.
ಅಲ್ಲೇ ನೀನ್ ಉರಿ ಇಕ್ಕಿದ್ಯಾ?
ನೇತ್ರ ಸಾರ ಆಗೋದಕ್ಕೆ.
ಏನ್ ಮಾಡ್ತಾ ಇದೀಯ ಗಾಯನ? ಫ್ರೆಂಡ್ಸ್ ಕಾಯ್ ಹೇಳು, ಫ್ರೆಂಡ್ಸ್ ಕಾಯ್ ಹೇಳು.
ಹಾಯ್ ಗೈಸ್, ನಾನಿವತ್ತು ಮಾವನ್ ನಮ್ಮ ತೋಟ
ಎಲ್ ಬಂದಿದ್ಯಾ?
ಮಾಡ್ಗೆರೆ
ನಮ್ಮ ಮಾದ್ಗಡೆಗೆ ಬಂದಿದ್ದೀನಿ.
ನಾವು ಜಮೀನ್ ಹತ್ರ ಬಂದಿದ್ದೀರಿ.
ನಾವು ಜಮೀನ್ ನಾವು ಜಮೀನ್ ಹತ್ರ ಬಂದಿದ್ದೀರಿ, ಮಾದ್ಗೆರೆ ಹತ್ರ.
ಹಾ, ಬೇಗ ಹೇಳ್ಬೇಕು. ಹಾ
ನಾವು ನಮ್ಮ ತೋಟ ಇದು, ಅದಕ್ಕೆ ಇವಾಗ ನಾವು ಮೊನ್ನಾಗೆ
ಹಾ
ನಾನ್ ವೆಜ್ ಮಾಡಕ್ ಬಂದಿದ್ದೀರಿ ಅಂತ ಹೇಳು.
ನಾನ್ ವೆಜ್ ಮಾಡಕ್ ಬಂದಿದ್ದೀರಿ. ಇಲ್ಲಿ ನಾನ್ ವೆಜ್ ಮಾಡೋಗಂತ ನಾನು ಅರ್ಮ ಆರ್ ಅರಮನೆ ಕಟ್ತೀರಿ.
ನಾನ್ ವೆಜ್ ಮಾಡಿ ತಿನ್ಕೊಂಡು ಆಡ್ಕೊಂಡು
ಆಮೇಲೆ ಮಲ್ಕ ಮಲ್ಕನ ಟೈಮ್ ಆದ್ಮೇಲೆ
ಏ ನೀನ್ ಬಾ. ಹಾ, ಸಾಕ್ ಬಿಡಮ್ಮ, ಸಾಕ್ ಸಾಕ್. ನಿನ್ ನಮಸ್ಕಾರ. ಹಾ, ಏನ್ ಮಾಡ್ತಾ ಇದೀಯ ಗುಂಡ? ಗುಂಡಾ,
ಅಕ್ಕಿ ಹಚ್ತಾ ಇದೀನಿ, ಅಕ್ಕಿ ಹಚ್ತಾ ಇದೀನಿ,
ಹಾ, ಅಕ್ಕಿ ಹಾಯಿಸ್ತಾ ಇದ್ಯಾ? ಅಕ್ಕಿ ಹಾಯಿಸ್ತಾವನಂತೆ ಮಾ.
ಆಟ ಆಡ್ತಾ ಇದ್ದೀನಿ ನಾನು, ಚಿಪ್ಪಲ್ಲಿ ಆಟ ಆಡ್ತಾ ಇದ್ದೀನಿ ನಾನು.
ಮನೆ ಕಟ್ತಾ ಇದ್ಯಾ? ಹಾ,
ಮನೆ ಕಟ್ತಾ ಇದೀನಿ.
ಹದ್ನೇಳು ಅಕ್ಕಿ ಹಾಯಿಸ್ತಾ ಇದೀನಿ ಅಂದ್ರೆ. ಅನಿಸಿಕೆಗಳು.
ನಮ್ಮ ಅನಿಸಿಕೆಗಳು ತುಂಬಾ ಖುಷಿ ಆಗ್ತಾ ಇದೆ. ಆ್ಯಂಡ್ ಪೆಪ್ಪರ್ ಡ್ರೈ ರೆಡಿ ಆದರೆ ಹೊಟ್ಟೆಗೆ ಹೋದ್ರೆ ಸಾಕು. ಚೆನ್ನಾಗಿ ತಿಂದ್ಬಿಟ್ಟು ಒಂದು ಕೋಕ್ ಕುಡ್ಬಿಟ್ಟು.
ಟೈಮ್ ಎಷ್ಟು
ಏನೋ ನೋಡ್ಬಾ ನೀನು.
ನಾನ್ ನೀನ್ ತಲೆ ಕೆಡ್ಸ್ಕೊಂಬೇಡ, ನಾನು ಕರೆಕ್ಟಾಗಿ ಮಾಡ್ತೀನಿ, ಸುಮ್ಮನೆ ಇರು.
ಗೈಸ್? ಪೆಪ್ಪರ್ ಡ್ರೈ ಇವರಿಬ್ಬರದು ಗೈಸ್ ರೆಸಿಪಿ.
ರೆಸಿಪಿ ನಾವು ಒಲೆ ನಮ್ಮ ಮಾವ.
ಅದೇ ರೆಸಿಪಿ.
ಏ ಆಕೆ
ಇವಾಗ ನಮ್ಮ ಅಜ್ಜಿ ಬಂದಿಲ್ಲ ಗೈಸ್, ಬಂದಿದ್ರೆ ಚೆನ್ನಾಗಿರ್ತಾ ಇತ್ತು.
ನಮ್ಮ ಅಜ್ಜಿ ಬಂದಿದ್ರೆ ಮಿಸ್ಸಿಂಗ್. ನಮ್ಮ ತಾತ ನಮ್ಮ ಅಜ್ಜಿ ಬಂದಿದ್ರೆ ಹಂಗೆ ಅನ್ಕೊಂಡಿರ್ತಾಳೆ. ನಮ್ಮ ತಾತ ಬಂದಿದ್ರೆ ಚೆನ್ನಾಗಿರೋ.
ನಾವೆಲ್ಲರೂ ಬಂದಿದ್ದೀರಿ ಗೈಸ್, ಎಕ್ಸೆಪ್ಟ್ ನಮ್ಮ ಅಪ್ಪ, ಅಜ್ಜಿ, ತಾತ ಮೂರ್ ಜನ.
ಹ್ಮ್ ಅವರು ಮನೆಗೆ. ಗೈಸ್ ಪೆಪ್ಪರ್ ಡ್ರೈ ಒಳ್ಳೆ ಚೆನ್ನಾಗಿ ರೆಡಿ ಆಗ್ತಾ ಇದೆ ಒಲೆಯಲ್ಲಿ. ಆ ಗ್ಯಾಸ್ ನೋಡಿ ಏನಕ್ಕೆ ವೇಸ್ಟು, ಏನು ಬೇಡ ಅದು.
ಇಲ್ಲ, ನಮ್ಮ ಅಪ್ಪ ಐತೆ
ಮಾಡ ಹಿಡಿಯಕಲ್ ಮಾಡ
ಫೋನ್ ಮಾಡಿ ಮಾಡ್ತಾ ಇದೀನಿ. ನಮ್ಮಪ್ಪ ಮನೆಗಿದ್ರೆ.
ರವಿ ಅವರೆಲ್ಲ ಪಿಕಾಕ್ ನೋಡಕ್ಕಂತ ಹೋಗ್ತಾ ಇದ್ದಾರೆ. ಅಲ್ಲೆಲ್ಲೋ ಬಂದಿದೆ ಅಂತೆ, ಅಲ್ಲಿ ಹೋಗಿದ್ದಾರೆ. ಇವರೆಲ್ಲ ಇನ್ನ ಅಡಿಗೆ ಮಾಡ್ತಾ ಇದ್ದಾರೆ.
ಸೊ ಕಬಾಬ್ ಮಾಡ್ತಾ ಇದ್ದಾರೆ ಆ್ಯಂಡ್ ಪೆಪ್ಪರ್ ಡ್ರೈ ಮಾಡಿದೀವಿ ಆ್ಯಂಡ್ ಮುದ್ದೆ ಸಾರು ಅನ್ನ ಅಷ್ಟೇ ಗೈಸ್. ಆಯ್ತಾ? ಪಿಕಾಕ್ ಐತಂತೆ, ಬನ್ನಿ ಗೈಸ್ ನೋಡಿಸ್ತೀನಿ ನಿಮ್ಗೂ. ಅಲ್ಲೇ ಇದೆ ಅಂತೆ, ಬನ್ನಿ ಗೈಸ್ ನೋಡೋಣ. ಪಿಕಾಕ್ಸ್ ಪಿಕಾಕ್ಸ್ ಹೋಗ್ಬೇಕು ಗೈಸ್, ಇಲ್ಲೇ ಇದ್ದಾವೆ. ಜನ ಬರ್ತಾವ್ರೆ ಅಂದ್ರೆ ಓಡೋಗ್ಬಿಡ್ತಾವ ಅವು. ಆನ್ ಮಾಡ್ಕೊಂಡೇ ಇರ್ತೀನಿ ಗೈಸ್, ಸಿಕ್ಕಿದ್ದೆ ನಿಮ್ಗೆ ತೋರಿಸ್ಬಿಡ್ತೀನಿ ಸರಿನಾ? ಕಿರ್ಚ್ತಾನೆ ಐತೆ ಬಟ್ ಕಾಣಿಸ್ತಾ ಇಲ್ಲ. ಪಿಕಾಕು ಇಲ್ಲ, ಏನೂ ಇಲ್ಲ. ಸೌಂಡ್ ಮಾತ್ರ ಮಾಡ್ತಾ ಇದೆ, ಅದು ಎಲ್ಲಿ ಒಳಗಡೆ ಇದೆಯೋ ಗೊತ್ತಿಲ್ಲ. ಇವರೆಲ್ಲ ನೋಡಿ.
ಅದು ಮಯೂರ್ ಮಯೂರ್ ಅನ್ನೋದಂತ
ಹೌದಾ?
ಅದಕ್ಕೆ ಅದು ಸ್ಯಾನ್ಸ್ಕ್ರಿಟ್ ಆಗ ಅದ್ರ ಹೆಸರು
ಓಕೆ, ಏನೇನೋ ತಿಳ್ಕೊಂಬಿಟ್ಟಿದ್ದಾಳೆ ನಮ್ಮ ಪಲ್ಲವಿ. ಬಾರೆ ಗಯನ.
ನಾವು ಪಿಕಾಕ್ ಐತೆ ಅಂತ ತೋಡ್ ಬಂದ್ರು ತಾನಕ್ಕ.
ಹ್ಮ್ ಪಿಕಾಕು ಇಲ್ಲ, ಏನೂ ಇಲ್ಲ.
ಹ್ಮ್
ಬನ್ರಿ ಹೋಗೋ.
ಮೆಲ್ಲಿಗೆ ಸೌಂಡ್ ಮಾಡ್ತೀರಲ್ಲ.
ಚಿಕನ್ ಮಾಡಿ ಕಾರ್ ಮೇಲೆ ಇಟ್ಕೊಂಡು ಅವರೆಲ್ಲ ಮಾಡ್ತಾ ಇದ್ರೆ ನಾವೆಲ್ಲ ತಿಂತಾ ಇದ್ರೆ. ಸುಖ ಆಯ್ ಮಾಡು.
ಎಲ್ಲ ಒಂದ್ ಬ್ಯಾಗ್ ಹಾಕಿ ಕಟ್ಟಿಕೊ, ಚೆಲ್ಲಾಗ್ದಿರ. ಉಪ್ಪು ಎಲ್ಲ ನೋಡು. ಪೆಪ್ಪರ್ ಡ್ರೈ ರೆಡಿ ಆಯ್ತು. ಹೆಂಗಾಯ್ತಕ್ಕ?
ಸೂಪರ್ ಆಗಿದೆ.
ಸಲ್ಲತ.
ಇಲ್ಲ ಐತ್ ನೋಡು. ಎಂತೋ ಕ್ಯಾಪು ನೆಕ್ಕಾಕ್ಬಿಟ್ಟೆ ನಾನು.
ಏನ್ ಕಬಾಬ್ ಬಿಡ್ಬೇಕಿನ ಎಣ್ಣೆ ಕಾದೈತೆ, ಆಫ್ ಮಾಡ್ರ ಅಷ್ಟೊತ್ತು.
ಸೊ ಎಣ್ಣೆ ಕಾದೋಗ್ಬಿಟ್ಟಿದೆ. ನಮ್ ದಾರಿನ ಏನೇನೋ ಹಾಕೊಂಡ್ ಎಷ್ಟು ಹಾಕೊಂಬಿಟ್ಟವಳು ನೋಡು, ಎರಡು ಪೀಸ್ ಹಾಕೊಂಬಿಟ್ಟವಳು.
ಸೂಪರ್ ಆಗಿದೆ.
ಇಲ್ಲಿ ಇಟ್ಟು ತಳಿಸ್ತವ್ರೆ.
ಕರ್ಗಾಗುತ್ತದೆ ಅಂತ.
ಸ್ವೀಟ್ ನೋಡಿ.
ಎಂಜಾಯ್ ಚೆನ್ನಾಗದೇನೆ ಡುಮ್ಮೆ?
ಸೂಪರ್. ಹ್ಮ್ ನೋಡಿ, ಡುಮ್ಮಿ ಅಂತಾರೆ ನಮ್ಮ ಮಾವ. ಸೂಪರಾ? ತಿನ್ನು ತಿನ್ನು. ನಾವೊಂದು ಪೀಸ್ ಎತ್ತಾಕ ಮತ್ತೇನು ಬನ್ನಿ. ಏ ತಿನ್ನುದಾರು, ನೀನು ಎರಡೆರಡು ಹಾಕೊಂಡಿದ್ಯಾ? ಹೆಂಗೈತೆ ಬಿಸಿ ಬಿಸಿ?
ಅಲ್ಲ, ಸೂಪರ್ ಅಕ್ಕ.
ಕಬಾಬ್, ಅಯ್ಯೋ ಥೂ, ಪೆಪ್ಪರ್ ಡ್ರೈ ತುಂಬ ಚೆನ್ನಾಗಿ ಬಂದಿದೆ.
ಅತ್ತೆ.
ಏ, ಹತ್ರ ಹತ್ರ ಇವರೆಲ್ಲ ಹೋಗ್ತಾ ಇದ್ದಾರೆ ಗೈಸ್. ಮಳೆ ಮಳೆ ಬಿದ್ಬಿಡ್ತು. ಯಾಕೋ ನಮ್ಮ ಟೈಮೇ ಚೆನ್ನಾಗಿಲ್ಲ ಗೈಸ್, ಎಲ್ಲೋದ್ರೂ ಇದೆ. ಆ ಕಾರ್ಗೆ ಈ ಕಾರ್ ಒಂಥರ ಐರನ್ ಲೆಗ್ ಆಗೋಗಿದ್ದೀವಿ. ಐರನ್ ಲೆಗ್ ಅಲ್ಲ ಗೈಸ್, ಐರನ್ ಲೆಗ್. ಅಯ್ಯೋ, ಮುರ್ಜೆ ಹಾಕ್ಬಿಟ್ರು. ಗುಂಡ ಇಲ್ವಾ? ಅಕ್ಕ ಹತ್ರ ಬರ. ಸೂಪರ್. ಟೆಂಟ್ ಹಾಕ್ಬಿಟ್ಟಿದೀವಿ ನಾವೇ ಇಲ್ಲಿ.
ತಿನ್ನೋಣ ಬರ್ರ. ಯಾಕೆ ಮಾಡ್ತೀಪ್ಪ?
ಬೋರ್ ಆಗೋಯ್ತು ಅವ್ರು.
ಇಲ್ಲಿ ಇಕ್ಬೇಕಿಲ್ಲ, ಇವ್ರು ಇಲ್ಲಿ ಇಟ್ಕೊಂಡೇ ಇರ್ಬೇಕಾ?
ಫಸ್ಟ್ ಅವ್ರ
ಏ, ಇನ್ನೊಂದ್ ಕೋಲ್ ಎತ್ಕೊಂಡ್ ಹೋಗು. ಹಾ, ಏನ್ ಮಾಡ್ಬೇಕು? ಅಲ್ಲ ಅತ್ತೆ, ಇನ್ನೊಂದ್ ಕೋಲ್ ಇದ್ರೆ ಇಲ್ಲಿ ಇಕ್ಬೋದು. ಚಿಕ್ಕದಿದು.
ತಿಂದ್ಬಿಟ್ಟು ಹೋಗೋಣ ಬರ್ರ, ಅವ್ರ
ಮಾಡ್ಬಿಡ್ರಿ.
ಹಾ, ಅಷ್ಟೇ.
ಕಾರ್ದು ಲೈಟ್
ಏನು ದೊಡ್ಡ ಕೋಲ್ ಇಲ್ಲೇ?
ಲಕ್ಷ ಏನು ಆಗಲ್ಲ, ಸುಮ್ಮನೆ ಮಗನ್ಯಾ.
ಏನು
ಜನ ಇದ್ದೀರಿ, ಏನು ಆತ?
ಇದು ಸಾಲ ಇದು. ಹಾ, ಎತ್ಕೊಂಬರ.
ಮಳೆ ಬಂದ್ರು ಗಾಳಿ ಬಂದ್ರು ಅಡ್ಗೆ ಮಾಡಿರೋದು ವೇಸ್ಟ್ ಮಾಡಬಾರ್ದು ಅಂತ ತಿಂತಾ ಇದೀವಿ. ಪೀಸ್.
ಬಾಯ್ ಗಾಯ್ಸ್. ಇಲ್ಲಿ ನೋಡಿ, ಟಾರ್ಪರ್ ಮನೆ ಕಟ್ತಿದ್ದೀವಿ.
ಹಾ, ಸಾಕು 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 ಸಾಕು.
ಅವಳು ತೊಳ್ದು ತಿನ್ಸ್ಬೇಕು.
ಬಾಯ್ ಗಾಯ್ಸ್. ಇಲ್ಲಿ ನೋಡಿ, ಇವಾಗ ನಾವು ಮುದ್ದೆ ಮಾಡ್ತೀವಿ.
ಮುದ್ದೆ ತಿಂತಾ ಇದೀವಿ, ಮಾವಿನಕಾಯಿ ಮುದ್ದೆ.
ಮಾಡೇ.
ರೀಲ್ಸ್ ಮಾಡ್ತಾ ಇದೀವಿ ಗೈಸ್ ಇವಾಗ.
ಮಳೆ ಸ್ಟಾರ್ಟ್ ಆಯ್ತಿಪ್ಪು.
ಗೈಸ್, ಮಳೆಯಲ್ಲಿ ಫುಲ್ ನೆಂದೋಗಿದ್ದೀವಿ. ಚಂದಾಗಿ ಊಟ ಮಾಡಿದ್ವಿ.
ಕೆಂಪೇಗೌಡ ಕಟ್ಸಿದ್ದೂರಿಗ್ರ ನಿನ್ನ.
ಕಲ್ಲರ್ ಕಲ್ಲರ್ ಮನಸ್ಸಿ.
ಹ್ಮ್ ಫುಲ್ ಚೇಂಜ್ ಆಗಿ ಫುಲ್ ಚೇಂಜ್ ಆಗ್ಬಿಟ್ಟಿದ್ದಾಳೆ ನಮ್ಮ ಪಲ್ಲವಿ. ಸ್ಲೀವ್ಸ್ ಎಲ್ಲ ಹಾಕೊಂಡು ಹಿಂಗೆ ಕೆಂಪೇಗೌಡನ್ ಕಟ್ಟಿದ್ ಊರಿಗೆ ರಾಣಿನ.
ಅಲ್ಲಿ ಟೋಲ ಅರ್ಧ.
ಇವಾಗ ಹೋಯ್ತಾ ಇದೀವಿ ಮನೆಗೆ.
ಮಾವಿನಕಾಯಿ ಕಿತ್ಕೊಂಡನ್ ಬಾ.
ಅಷ್ಟೇ ಗೈಸ್, ಮನೆಗೆ ಹೋಗಿ ಸಿಗ್ತೀವಿ. I hope ನೀವೆಲ್ಲರೂ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಹೇಳಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಮಾತಾಡಿದ್ದವ ಅದೇ ನಂಗೆ ನೋಡ್ತಾ ಇದೆಯಾ.
And subscribe to Dee vlog.
Thank you guys. Okay guys, bye.
ಇವಾಗ ಟೆಂಟ್ ಎಲ್ಲ ಆಯ್ತು, ಮನೆಗೆ ಹೋಗ್ತಾ ಇದೀವಿ.
Tent ಎಲ್ಲ ಎತ್ಬಿಟ್ವಿ. ಸೊ ಮಾವಿನಕಾಯಿ ಒಂದೆರಡು ಕಿತ್ಕೊಂಡು ಹೋಗ್ತೀವಿ. ಆ್ಯಕ್ಚುಲಿ ಇಲ್ಲೆಲ್ಲ ಬ್ಯಾಕಲ್ಲಿ ಏನು ಜಾಗ ಇದೆ, ಅಲ್ಲೆಲ್ಲ ಮಾವಿನಕಾಯಿ ಇತ್ತಂತೆ, ತೆಗೆದ್ಬಿಟ್ಟಿದ್ದಾರೆ ಅಷ್ಟೇ. ನನ್ನ ವ್ಲಾಗ್
ಬಾಯ್ ಫ್ರೆಂಡ್ಸ್, ಊರ್ಗ್ ಹೋಗ್ತಿದ್ವಿ.
ಎರಡು ಸಾಕು ಗೈಸ್. ನಾನು ತಿನ್
ಆಗಿಲ್ಲ.
ಆಯಿತು ನೋಡಿ ಗೈಸ್, ನಮ್ಮಮ್ಮ ಡುಮ್ಮಿ ಅಂತ ಇದ್ದಾರೆ.
ಬಾ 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 ಬರ್ರ. ಬಾರಿ ಸಾಕು.
ಸಾಕು, ಇನ್ನೊಂದು.
ಇನ್ನೊಂದ್ಸರಿ ಯಾವಾಗ ಬರ ಬರ್ರ, ಅವೆಲ್ಲ ವೇಸ್ಟ್ ಆಗೈತೆ ಬರ್ರ.
ಓಕೆ ಗಾಯ್ಸ್, ನಾನು ಫೋರ್ ಕಿತ್ಕೊಂಡಿದ್ದೀನಿ ನನಗಂತ ಹೇಳಿ. ಓಕೆ ಬಾಯ್. ನಂಗೊಂದು, ಗಾನವಿಗೊಂದು, ರಶ್ಮಿಗೊಂದು, ಶುಕಿಗೊಂದು.
ಶುಕಿಗೊಂದು.
Okay bye guys.
ನಮ್ ಶುಕಿ ವಾಮಿಟ್ ಮಾಡ್ಬಿಟ್ಲಿ.
ಸೊ ಇಲ್ಲಿ ಬಂದಿದ್ದು ನನ್ನ ಸೆಕೆಂಡ್ ಟೈಮು. ಕೈವಾರ ಹತ್ರ ಇರೋ ಮಾಡಿಗೆರೆಗೆ ಹೋಗಿದ್ದಿದ್ದು. ತುಂಬಾ ಚೆನ್ನಾಗಿತ್ತು. ಫ್ಯಾಮಿಲಿ ಎಲ್ಲ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಖತ್ ಇಷ್ಟ ನನಗೆ, ಬಟ್ ಚೆನ್ನಾಗಿತ್ತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.